ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ರಾಜ್ಯದಿಂದ ಹೆಚ್ಚು ಲೋಕಸಭಾ ಸೀಟುಗಳನ್ನು ಗೆಲ್ಲಬಹುದು ಎಂಬ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇದ್ರೆ, ಇತ್ತ ರಾಜ್ಯ ಕಾಂಗ್ರೆಸ್ ಪರಿಸ್ಥಿತಿ ವರಿಷ್ಠರಿಗೆ ಸವಾಲೊಡ್ಡುವಂತಾಗಿದೆ. ಲೋಕಸಭೆ ಚುನಾವಣೆ ತಯಾರಿ ಹೊತ್ತಿನಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಮೂರು ರೀತಿಯ ಗೊಂದಲ ಸೃಷ್ಟಿಯಾಗಿದೆ. ಯಾವುವು ಈ ಕಗ್ಗಂಟುಗಳು? ಇದನ್ನು ಸರಿಪಡಿಸಲು ಕೇಂದ್ರ ನಾಯಕರು ನಡೆಸುತ್ತಿರುವ ಹಣಾಹಣಿ ಏನು? ರಾಜ್ಯ ನಾಯಕರು ಹೇಳೋದೇನು? ಈ ಕುರಿತ ರಾಜಕೀಯ ವಿಶ್ಲೇಷಣೆ ಇಂದಿನ ವಿಜಯವಾಣಿ ಮುಖಪುಟದ ವರದಿಯಲ್ಲಿದೆ. ರಾಜ್ಯದ ಲೋಕಾಯುಕ್ತ ಪೊಲೀಸರು ಮತ್ತೊಂದು ಸುತ್ತಿನ ಭರ್ಜರಿ ಭೇಟಿ ನಡೆಸಿದ್ದಾರೆ. ಆದಾಯಕ್ಕಿಂತ ಅಧಿಕ ಪ್ರಮಾಣ ಆಸ್ತಿ ಗಳಿಕೆ ಆರೋಪದಡಿ ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಸರ್ಕಾರದ ವಿವಿಧ ಇಲಾಖೆಯ ಐವರು ಅಧಿಕಾರಿಗಳಿಗೆ ಶಾಕ್ ನೀಡಿದ್ದಾರೆ. ಯಾವ ಅಧಿಕಾರಿಗಳ ಮೇಲೆ ದಾಳಿ ನಡೆದಿದೆ? ಈ ಎಲ್ಲ ವಿವರ ಇಂದಿನ ಸಂಚಿಕೆಯಲ್ಲಿದೆ. ಕರ್ನಾಟಕಕ್ಕೆ ಈ ವರ್ಷ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಅವಕಾಶ ಕೈತಪ್ಪಿದೆ. ಇದು ರಾಜ್ಯದ ಆಕ್ರೋಶಕ್ಕೂ ಕಾರಣವಾಗಿದೆ. ಆದರೆ ಸತತ ಹದಿನಾಲ್ಕು ವರ್ಷಗಳಿಂದ ದೆಹಲಿಯ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಪ್ರದರ್ಶನಗೊಳ್ಳುತ್ತಿದ್ದ ಕರ್ನಾಟಕದ ಸ್ತಬ್ಧ ಚಿತ್ರ ಈ ಕೆಂಪುಕೋಟೆಯಲ್ಲಿ ಮಾತ್ರ ಪ್ರದರ್ಶಿತವಾಗಲಿದೆ. ಇದಕ್ಕಾಗಿ ಕೈಗೊಂಡಿರುವ ಕ್ರಮವೇನು, ಕೇಂದ್ರದ ಸ್ಪಷ್ಟನೆ ಏನು ಎನ್ನುವ ವರದಿ ಇಂದಿನ ಸಂಚಿಕೆಯಲ್ಲಿದೆ. ಮಾಲ್ಡೀವ್ ಸಚಿವರ ಹೇಳಿಕೆ ರಾಜತಾಂತ್ರಿಕ ಸಂಘರ್ಷದ ಜೊತೆಗೆ ಹಲವು ಬೆಳವಣಿಗೆಗಳಿಗೂ ಕಾರಣವಾಗ್ತಾ ಇದೆ. ಇತ್ತ ಲಕ್ಷದ್ವೀಪದ ಮಿನಿಕಾಯ್ನಲ್ಲಿ ಸೇನೆ ಹಾಗೂ ನಾಗರಿಕ ಬಳಕೆಗೆ ಒದಗುವ ವಿಮಾನ ನಿಲ್ದಾಣವನ್ನು ನಿರ್ಮಿಸುವ ಯೋಜನೆ ಮರುಜೀವ ಸಿಕ್ಕಿದೆ. ಇದಲ್ಲದೆ ಹಲವು ಮೂಲಸೌಕರ್ಯ ಅಭಿವೃದ್ಧಿಗೆ ಸ್ಥಳೀಯ ಆಡಳಿತ ಯೋಜನೆ ರೂಪಿಸ್ತಾ ಇದೆ. ಈ ವಿವರಗಳು ಇಂದಿನ ಸಂಚಿಕೆಯಲ್ಲಿದೆ. ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಬಾಲರಾಮನ ಪ್ರತಿಷ್ಠಾಪನೆಗೆ ಇನ್ನು ಹದಿಮೂರು ದಿನಗಳಷ್ಟೇ ಉಳಿದಿವೆ. ದೇಗುಲಕ್ಕೆ ನಲವತ್ನಾಲ್ಕು ದ್ವಾರಗಳನ್ನು ಸಿದ್ಧಪಡಿಸಲಾಗಿದ್ದು, ಈ ಪೈಕಿ ಹದಿಮೂರು ಬಾಗಿಲುಗಳಿಗೆ ಚಿನ್ನದ ಹೊದಿಕೆ ಇರಲಿದೆ. ಮಸೀದಿಗಳಲ್ಲೂ ದೀಪ ಬೆಳಗಿಸುವಂತೆ ಬಿಜೆಪಿ ಅಲ್ಪಸಂಖ್ಯಾತರ ರಾಷ್ಟ್ರೀಯ ಮೋರ್ಚಾ ಅಧ್ಯಕ್ಷರು ಕರೆ ನೀಡಿದ್ದಾರೆ. ಈ ಎಲ್ಲ ವರದಿ ಇಂದಿನ ಚಿಂತನ ಪುಟದಲ್ಲಿದೆ. ಎಲ್ಲಿಗೆ ಹೋಗ್ಲಿ, ಯಾವುದೇ ಸ್ಥಿತಿಯಲ್ಲಿರಲಿ, ಅಲ್ಲೊಂದು ಸೆಲ್ಫಿ ಎನ್ನುವಂತಾಗಿದೆ. ಯುವ ಜನರ ಮನಸ್ಥಿತಿ ಕಾರ್ಯಗಳ ಉದ್ದೇಶ ಮರೆತು ಸೆಲ್ಫಿ ಕ್ಲಿಕ್ ಮಾಡುವುದು ಈಗಿನ ಪರಿಯಾಗಿದೆ. ಆದರೆ ಅದೇ ಜೀವನದ ಕೊನೆ ಪ್ರೇಮವಾಗುತ್ತಿರುವ ದುರಂತಗಳು ನಡೆಯುತ್ತಲೇ ಇವೆ. ಈ ಕುರಿತು ಜಾಗೃತಿ ಮೂಡಿಸುವ ಲೇಖನ ಇಂದಿನ ಮಸ್ತ್ ಪುಟದಲ್ಲಿದೆ. ಮೂಲತಃ ಮಂಗಳೂರು ಹುಡುಗಿ ಲಿಯೋನೆಲ್ಲಾ ಶ್ವೇತಾ ಡಿಸೋಜಾ ಕನ್ನಡಿಗರೇ ಸೇರಿ ಮಾಡಿದ the Y ಎಂಬ ಬಾಲಿವುಡ್ ಚಿತ್ರದ ಮೂಲಕ ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟು ಇದೀಗ ಬ್ಯಾಕ್ ಟು ಬ್ಯಾಕ್ ಕನ್ನಡ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಜೊತೆಗೆ ಪರಭಾಷೆಗಳಿಗೆ ಹಾರಲು ಸಿದ್ಧತೆ ನಡೆಸಿದ್ದಾರೆ. ಇದಲ್ಲದೆ ಇನ್ನೂ ಹಲವು ವಿಚಾರಗಳು ಇಂದಿನ ಉಲ್ಲಾಸ ಪುಟದಲ್ಲಿದೆ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ವಾರ ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.